ಬಂಧುಗಳೇ ನಮಸ್ಕಾರ. ಈ ಗುರು ಸೇವಕನ ವಂದನೆಗಳು. ಪ್ರಯಾಗ್ರಾಜ್ ಇವತ್ತು ವಿಶ್ವದಾದ್ಯಂತ ಹೆಸರು ಮಾಡಿರುವಂತಹ ನಗರ. ಪ್ರಯಾಗ್ರಾಜ್ ರೈಲು ನಿಲ್ದಾಣದಲ್ಲಿ ರೈಲಿಗಾಗಿ ಒಬ್ಬ ಸಾಧು ಮಹಾತ್ಮರು ಕಾಯ್ತಾ ಇದ್ರು. ಅವರೇ ಪುರಿಯ ಶಂಕರಾಚಾರ್ಯ ಸ್ವಾಮಿ ನಿಶ್ಚಲಾನಂದರು. ಇಸ್ರೋ ಕಾಲಕಾಲಕ್ಕೆ ಅವರ ಸಲಹೆಗಾರರ ಸಹಾಯವನ್ನ ತೆಗೆದುಕೊಳ್ತಾ ಬಂದಿದೆ ಅಂತ ಹೇಳ್ತಾರೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆಯು ಕೂಡ ಅವರ ಸಲಹೆಯನ್ನ ತೆಗೆದುಕೊಂಡಿದೆಯಂತೆ. ಅವರ ಹೆಸರನ್ನು ಸಹ ಸಲಹಾ ಮಂಡಳಿಯಲ್ಲಿ ಬರೆಯಲಾಗಿದೆ. ವಿಶ್ವ ಬ್ಯಾಂಕ್ ಅವರ ಸಹಾಯವನ್ನು ಪಡೆದುಕೊಂಡಿದೆ ಮತ್ತು ಹಣಕಾಸಿನ ವಿಷಯಗಳನ್ನು ಹೇಗೆ ಪರಿಹರಿಸಬೇಕು ಅನ್ನುವಂತಹ ವಿಷಯದಲ್ಲಿ ವೇದ ಗಣಿತದ ಸಹಾಯದಿಂದ ಸಮಸ್ಯೆಗಳನ್ನು ಪರಿಹರಿಸಿಕೊಂಡಿದೆ. ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ನ ಗಣಿತ ತಜ್ಞರು ಅವರ ಸೇವೆಯನ್ನು ತೆಗೆದುಕೊಳ್ತಾರಂತೆ. ಭಾರತದಲ್ಲಿ I I T ಮತ್ತು I I S C ಕೂಡ ಇವರ ಸಂಪರ್ಕದಲ್ಲಿದೆ ಅಂತ ಹೇಳ್ತಾರೆ. ಈ ಋಷಿಮುನಿಗಳು ಅತ್ಯಂತ ಸರಳ ಜೀವನವನ್ನು ನಡೆಸುವಂಥವರು. ಇದು ಅವರ ಚಿಕ್ಕ ಪರಿಚಯವಾಗಿತ್ತು. ಅವರು ಅನೇಕ ವೈಜ್ಞಾನಿಕ ಪುಸ್ತಕಗಳನ್ನು ಬರೆದಿದ್ದಾರೆ. ಇದರಿಂದ ನಮ್ಮ ಋಷಿ ಮುನಿಗಳು ಎಷ್ಟು ವಿದ್ವಾಂಸರು ಅಂತ ಯೋಚಿಸಬೇಕು ನಾವುಗಳೆಲ್ಲ. ಕೇವಲ ಸನ್ಯಾಸಿ ಬಟ್ಟೆಯನ್ನು ಧರಿಸಿದವರೆಲ್ಲರೂ ಕೂಡ ಸನ್ಯಾಸಿಗಳಾಗೋದಿಲ್ಲ. ಸನ್ಯಾಸಿ ಆಗಿರುವವರು ಸನ್ಯಾಸ ಸ್ವೀಕಾರ ಮಾಡಿ ತಮ್ಮೊಳಗೆ ಪ್ರವೇಶ ಮಾಡಿ ಇಡೀ ಬ್ರಹ್ಮಾಂಡದ ಜ್ಞಾನವನ್ನು ಪಡೆದುಕೊಂಡು ಈ ಸೃಷ್ಟಿಯ ರಚನೆಯಲ್ಲಿ, ಸೃಷ್ಟಿ ಮುನ್ನಡೆಯುವಲ್ಲಿ ಸಹಾಯಕರಾಗಿ ಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಈ ಶಕ್ತಿ ಇರೋದು ಕೇವಲ ನಮ್ಮ ಭಾರತದ ಸಂಸ್ಕೃತಿಯಲ್ಲಿರುವಂತಹ, ಭರತ ಭೂಮಿಯಲ್ಲಿರುವಂತಹ ಋಷಿ ಮುನಿಗಳಿಗೆ, ಸನ್ಯಾಸಿಗಳಿಗೆ ಮಾತ್ರ. ಬಂಧುಗಳೇ, ನೀವು ಕೂಡ ಖಂಡಿತವಾಗಿಯೂ ಗೋವರ್ಧನ ಮಠದ ವೆಬ್ಸೈಟ್ಗೆ ಭೇಟಿ ನೀಡಿದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ವಿವರ ಸಿಗುತ್ತೆ.
ಮಾನವನ ಜೀವನವನ್ನು ಉನ್ನತ ಮಟ್ಟದ ಸಂತೋಷಕ್ಕೆ ತರಲು ಪ್ರಯತ್ನಿಸುತ್ತಿರುವಂತಹ ಜನರು. ಅವರು ನಿಜವಾಗಿ ಖ್ಯಾತಿಯನ್ನು ಹುಡುಕೋದಿಲ್ಲ. ಅತ್ಯಂತ ಸರಳತೆಯಲ್ಲಿ ಸರಳವಾದ ಜೀವನವನ್ನು ನಡೆಸ್ತಾರೆ. ಇಂದು ನಾವು ಎಷ್ಟೋ ಜನ ಮಹಾತ್ಮರನ್ನ, ಸಾಧು ಸನ್ಯಾಸಿಗಳನ್ನ ವಿಜೃಂಭಣೆಯಿಂದ ಈ ಪ್ರಯಾಗ್ರಾಜ್ದಲ್ಲಿ ಕುಂಭ ಸ್ನಾನ ಮಾಡೋದನ್ನು ಕಂಡಿದ್ದೇವೆ. ಆದರೆ ಇಂತಹ ಒಬ್ಬ ಮಹಾನ್ ಪುರುಷರು ರೈಲ್ವೆ ನಿಲ್ದಾಣದಲ್ಲಿ ರೈಲುಗಾಗಿ ಕಾಯುತ್ತಾ ಕಂಬಿಗಳ ಮೇಲೆ ಕೂತ್ಕೊಂಡಿರೋದನ್ನು ನೋಡಿದರೆ ಆಶ್ಚರ್ಯವಾಗುತ್ತೆ. ಇದು ನಿಜವಾದ ಸಾಧು ಸಂತರ, ಮಹಾತ್ಮರ ಒಂದು ಶಕ್ತಿ. ಅವರು ಎಂದಿಗೂ ಕೂಡ ತಮ್ಮ ಶಕ್ತಿಯನ್ನ ತೋರಿಸಿಕೊಳ್ಳೋದಿಲ್ಲ. ಅಂತಹ ಮಹಾತ್ಮರ ಪಾದಗಳಿಗೆ ನನ್ನ ಶತ ಕೋಟಿ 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 ನಮನಗಳು ಬಂಧುಗಳೇ.